ಒಂದು ಹಳ್ಳಿಯಲ್ಲಿ ರವಿ ಮತ್ತು ಸುಮಾ ಎಂಬ ದಂಪತಿಗಳಿದ್ದರು. ಅವರಿಗೆ ಈಗಾಗಲೇ ಇಬ್ಬರು ಮಕ್ಕಳಿದ್ದರು. ಆರ್ಥಿಕ ಪರಿಸ್ಥಿತಿಯ ಕಾರಣ ಸದ್ಯಕ್ಕೆ ಅವರಿಗೆ ಮತ್ತೊಂದು ಮಗು ಬೇಡವಾಗಿತ್ತು. ಆದರೆ ಅವರಿಗೆ ಸರಿಯಾಗಿ ಮಾಡಿಕೊಳ್ಳುವ ಬಗ್ಗೆ ಸರಿಯಾದ ವೈಜ್ಞಾನಿಕ ಮಾಹಿತಿ ಇರಲಿಲ್ಲ. ಒಮ್ಮೆ ರವಿಯು ತನ್ನ ಸ್ನೇಹಿತರಿಂದ ಹಿಂದಿನಿಂದ ಹೆಂಗಸರಿಗೆ ಮಾಡಿದರೆ ಗರ್ಭಿಣಿ ಆಗುವುದಿಲ್ಲ ಎಂಬ ಮಾತನ್ನು ಕೇಳಿದ. ಇದನ್ನು ನಿಜವೆಂದು ನಂಬಿದ ರವಿ ಮತ್ತು ಸುಮಾ ಮಾತ್ರೆಗಳನ್ನು ಬಳಸುವ ಬದಲು ಇದೇ ಮಾರ್ಗವನ್ನು ಅನುಸರಿಸಲು ನಿರ್ಧರಿಸಿದರು. ಪ್ರತಿದಿನ ಹಿಂದಿನಿಂದ ಮಾಡಿಕೊಳ್ಳಲು ಶುರು ಮಾಡಿದರು. ಆದರೆ ಕೆಲವು ದಿನಗಳ ನಂತರ ಸುಮಾಗೆ ಅಸಹಜ ಸುಸ್ತು ಮತ್ತು ವಾಕರಿಕೆ ಕಾಣಿಸಿಕೊಂಡಿತು. ಗಾಬರಿಯಾದ ದಂಪತಿಗಳು ವೈದ್ಯರ ಬಳಿಗೆ ಹೋದರು. ಪರೀಕ್ಷೆಯ ನಂತರ ವೈದ್ಯರು ಸುಮಾ ಗರ್ಭಿಣಿ ಎಂದು ತಿಳಿಸಿದರು. ರವಿಗೆ ಆಶ್ಚರ್ಯವಾಯಿತು. ಅವನು ವೈದ್ಯರಲ್ಲಿ ಕೇಳಿದ, ಡಾಕ್ಟರೇ, ನಾವು ಹಿಂದಿನ ಮಾರ್ಗದಿಂದ ಸಂಬಂಧ ಬೆಳೆಸಿದೆವು. ಹಾಗಿದ್ದರೂ ಮಗು ಹೇಗೆ ಸಾಧ್ಯ? ವೈದ್ಯರು ನಗುತ್ತಾ ಹೀಗೆ ವಿವರಿಸಿದರು. ವೈದ್ಯರು ನೀಡಿದ ವೈಜ್ಞಾನಿಕ ಮಾಹಿತಿ. ವೈದ್ಯರು ರವಿಗೆ ಕೆಲವು ಮುಖ್ಯ ಅಂಶಗಳನ್ನು ತಿಳಿಸಿಕೊಟ್ಟರು. ಹಿಂದಿನಿಂದ ಮಾಡಿದಾಗ ಜಾಸ್ತಿಯಾದ ರಸ ಹೊರಬಂದು ಹೆಂಗಸರ ಮುಂದೆ ಇರುವ ಹೋಲಿನಲ್ಲಿ ಹತ್ತಿರ ಸ್ವಲ್ಪ ಸೋರಿಕೆಯಾದರೂ ವೀರ್ಯಾಣುಗಳು ನೈಸರ್ಗಿಕ ಮಾರ್ಗದ ಮೂಲಕ ಗರ್ಭಾಶಯವನ್ನು ತಲುಪುವ ಸಾಧ್ಯತೆ ಇರುತ್ತದೆ. ವೀರ್ಯಾಣುಗಳು ಈಜಬಲ್ಲವು. ಹಾಗಾಗಿ ಅತ್ಯಂತ ಸಣ್ಣ ಪ್ರಮಾಣದ ಸೋರಿಕೆಯು ಗರ್ಭಧಾರಣೆಗೆ ಕಾರಣವಾಗಬಹುದು. ಶಾರೀರಿಕ ವ್ಯತ್ಯಾಸ: ಮುಂದೆ ಮತ್ತು ಹಿಂದೆ ಮಾರ್ಗಗಳು ಪಕ್ಕಪಕ್ಕದಲ್ಲೇ ಇರುವುದರಿಂದ ಅರಿವಿಲ್ಲದೆ ದ್ರವಗಳು ಪರಸ್ಪರ ಹರಡಬಹುದು. ಕೇವಲ ಮಾರ್ಗ ಬದಲಿಸುವುದು ಗರ್ಭನಿರೋಧಕ ಕ್ರಮವಲ್ಲ. ಇತರ ವೈದ್ಯಕೀಯ ಗರ್ಭನಿರೋಧಕಗಳನ್ನು ಬಳಸದಿದ್ದರೆ ಗರ್ಭಧಾರಣೆಯ ಅಪಾಯ ಇದ್ದೇ ಇರುತ್ತದೆ. ಹಿಂದೆ ಮಾಡುವುದು ನೈಸರ್ಗಿಕ ಮಾರ್ಗವಲ್ಲ. ಕಾರಣ ಅಲ್ಲಿ ಗಾಯಗಳಾಗುವ ಮತ್ತು ಸೋಂಕುಗಳು ಹರಡುವ ಸಾಧ್ಯತೆ ಹೆಚ್ಚಿರುತ್ತದೆ. ಕೊನೆಯ ಮಾತು: ರವಿ ಮತ್ತು ಸುಮಾ ತಮ್ಮ ತಪ್ಪು ಕಲ್ಪನೆಯನ್ನು ತಿದ್ದಿಕೊಂಡರು. ಸರಿಯಾದ ಶಿಕ್ಷಣ ಇಲ್ಲದಿದ್ದರೆ ಇಂತಹ ಅಚಾತುರ್ಯಗಳು ನಡೆಯುತ್ತದೆ ಎಂದು ಅವರಿಗೆ ಅರ್ಥವಾಯಿತು. ನೆನಪಿಡಿ, ಗರ್ಭಧಾರಣೆಯನ್ನು ತಡೆಯಲು ವೈಜ್ಞಾನಿಕವಾಗಿ ಅಂಗೀಕರಿಸಲ್ಪಟ್ಟ ಮಾತ್ರೆಗಳು ಬಳಸುವುದು ಅತ್ಯಂತ ಸುರಕ್ಷಿತ ಮಾರ್ಗ. ಇನ್ನು ಕೆಲವು ಹೀಗೆ ಮಾಡುತ್ತಾರೆ. ಹಿಂದಿನಿಂದ ಆಗಲಿ ಅಥವಾ ಮುಂದಿನಿಂದ ಮಾಡುವಾಗ ನೀನು ಕೆಲವೇ ಕ್ಷಣಗಳಲ್ಲಿ ಹೊರಬರುತ್ತೆ. ಅದಾದ ಹೊರಗೆ ತೆಗೆದು ಬಿಡುತ್ತಾರೆ. ಆದರೆ ಇದು ಕೆಲವರಿಗೆ ಖುಷಿ ಕೊಡುವುದಿಲ್ಲ. ಆದರೆ ಇದರಿಂದ ಗರ್ಭಿಣಿ ಆಗುವ ಸಾಧ್ಯತೆ ತುಂಬಾ ಕಮ್ಮಿ. ಆದರೆ ನೆನಪಿಡಿ, ಒಂದು ಡ್ರಾಪ್ ಒಳಗೆ ಹೋಗಿ ಸರಿಯಾಗಿ ಹೋದರೆ ಖಂಡಿತ ಗರ್ಭಿಣಿಯಾಗುತ್ತಾರೆ. ಸ್ನೇಹಿತರೆ, ಈ ವಿಷಯಗಳು ನಿಮಗೆ ಅರ್ಥವಾಗಿದೆ ಎಂದು ಭಾವಿಸುತ್ತೇನೆ.